ನಮಸ್ಕಾರ ಗೆಳೆಯರೇ, ಮಗಧದಲ್ಲಿ ಸಾಮ್ರಾಜ್ಯ ಭಾರ ಮಾಡುತ್ತಿದ್ದ ನಂದರ ದೊರೆ ಧನಾನಂದನನು ಒಂದು ದಿನ ತುಂಬಿದ ಸಭೆಯಲ್ಲಿ ಚಾಣಕ್ಯನನ್ನು ಅವಮಾನಗೊಳಿಸಿದ. ಅವಮಾನಗೊಂಡ ಚಾಣಕ್ಯನು ನಿಮ್ಮ ಸಾಮ್ರಾಜ್ಯವನ್ನು ನಾನು ಸರ್ವನಾಶ ಮಾಡುತ್ತೇನೆ ಎಂದು ಅಲ್ಲಿಯೇ ಶಪಥ ಮಾಡಿ ಅಲ್ಲಿಂದ ಹೊರಟ. ಹಾದಿಯಲ್ಲಿ ಚಾಣಕ್ಯನಿಗೆ ಒಬ್ಬ ಚಾಣಾಕ್ಷ ಹುಡುಗ ಸಿಗುತ್ತಾನೆ. ಆ ಹುಡುಗನ ತಾಯಿಯ ಅಪ್ಪಣೆ ಪಡೆದು ಆ ಹುಡುಗನನ್ನು ಚಾಣಕ್ಯನು ತಕ್ಷಶಿಲೆಗೆ ಕರೆದುಕೊಂಡು ಹೋದ. ಆ ಹುಡುಗನೇ Chandragupta Maurya. ಚಂದ್ರಗುಪ್ತನ ಜನನ ಪಾಟಲಿಪುತ್ರ ಸಮೀಪದ ಪಾಟ್ನಾದಲ್ಲಿ ಆಯಿತು. ಈತನ ತಾಯಿಯ ಹೆಸರು ಮೂರಾ. ಮುಂದೆ ಚಾಣಕ್ಯನು ಚಂದ್ರಗುಪ್ತನಿಗೆ ಎಲ್ಲ ರೀತಿಯ ಯುದ್ಧ ತಂತ್ರಗಳನ್ನು ಕಲಿಸಿಕೊಡುತ್ತಾನೆ. ಚಂದ್ರಗುಪ್ತ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾಗಿ ವೀರ ಯೋಧನಾಗಿ ಹೊರಹೊಮ್ಮುತ್ತಾನೆ. ಮುಂದೆ ಚಂದ್ರಗುಪ್ತ ಮೌರ್ಯನ ಸಹಾಯದೊಂದಿಗೆ ಚಾಣಕ್ಯನು ಕ್ರಿಸ್ತಶಕ 321ರಲ್ಲಿ ನಂದರ ದೊರೆ ಧನಾನಂದನನ್ನು ಸೋಲಿಸಿ ಒಂದು ವಿಶಾಲವಾದ Maurya Samrajya ವನ್ನು ಗಂಗಾ ನದಿಯ ತೀರದಲ್ಲಿ ಸ್ಥಾಪಿಸುತ್ತಾನೆ. ಮುಂದೆ ಚಂದ್ರಗುಪ್ತ ಮೌರ್ಯನು ಅನೇಕ ಸಾಮ್ರಾಟರನ್ನು ಸೋಲಿಸುತ್ತಾನೆ. ಚಂದ್ರಗುಪ್ತ ಮೌರ್ಯನು ಅಖಂಡ ಭಾರತವನ್ನು ಆಳಿದ ಮೊದಲ ದೊರೆಯಾಗುತ್ತಾನೆ. ಮುಂದೆ ಮೌರ್ಯ ಸಾಮ್ರಾಜ್ಯವೇ ಬೆಚ್ಚಿ ಬೀಳುವಂತೆ ಮಾಡಿದ ಒಂದು ಘಟನೆ ನಡೆಯುತ್ತದೆ. ಅದು ಚಂದ್ರಗುಪ್ತ ಮೌರ್ಯನ ಹೆಂಡತಿಯ ಮರಣ. ಚಂದ್ರಗುಪ್ತ ಮೌರ್ಯನಿಗೆ ಮುಂದೆ ಯಾರಾದರೂ ವಿಷವನ್ನು ಹಾಕಿದರೂ ಕೂಡ ಆತನಿಗೆ ಏನೂ ಆಗಬಾರದು ಎಂಬ ಉದ್ದೇಶದಿಂದ ಚಾಣಕ್ಯನು ಪ್ರತಿದಿನ ಆತನಿಗೆ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವಿಷವನ್ನು ಹಾಕಿಕೊಡುತ್ತಿದ್ದ. ಈ ವಿಚಾರ ಗೊತ್ತಿಲ್ಲದ ತುಂಬು ಗರ್ಭಿಣಿಯಾದ ಚಂದ್ರಗುಪ್ತನ ಹೆಂಡತಿ durdhara ಳು ಆತನ ಆಹಾರವನ್ನು ಸೇವಿಸಿದಳು. ಇದರಿಂದಾಗಿ durdhara ಳು ವಿಷಪ್ರಾಶನದಿಂದ ಸಾವನ್ನಪ್ಪುತ್ತಾಳೆ. ಈ ಸಂದರ್ಭದಲ್ಲಿ ಚಂದ್ರಗುಪ್ತನ ಸಂತತಿ ಉಳಿಯಬೇಕು ಎಂಬ ಉದ್ದೇಶದಿಂದ ಚಾಣಕ್ಯನು ಆಕೆಯ ಹೊಟ್ಟೆಯನ್ನು ಕೊಯ್ದು ಮಗುವನ್ನು ಹೊರಗೆ ತೆಗೆದನು. ಈ ಸಂದರ್ಭದಲ್ಲೇ ಮಗುವಿನ ಹಣೆಯ ಮೇಲೆ ಒಂದು ಹನಿ ರಕ್ತ ಬೀಳುತ್ತದೆ. ಇದರಿಂದಾಗಿ ಆ ಮಗುವಿಗೆ Bindusara ಎಂಬ ಹೆಸರು ಇಡಲಾಗುತ್ತದೆ. ಮುಂದೆ ಚಂದ್ರಗುಪ್ತ ಮೌರ್ಯನು ಹೆಲಿನಾ ಎಂಬ ಮತ್ತೊಂದು ಹುಡುಗಿಯನ್ನ ಮದುವೆಯಾಗುತ್ತಾನೆ. ಇದಾದ ನಂತರ ಚಂದ್ರಗುಪ್ತ ಮೌರ್ಯನು ಗುರು ಭದ್ರಬಾಹುವಿನೊಂದಿಗೆ ಕರ್ನಾಟಕದ ಶ್ರವಣ ಬೆಳಗೊಳಕ್ಕೆ ಹೋಗುತ್ತಾನೆ ಮತ್ತು ಅಲ್ಲಿ ಸಲ್ಲೇಖನ ವ್ರತ ಕೈಗೊಂಡು ಕ್ರಿಸ್ತಶಕ 297ರಲ್ಲಿ ಅಲ್ಲಿಯೇ ಸ್ಮರಣ ಹೊಂದುತ್ತಾನೆ. ಮುಂದೆ ಆತನ ಮಗನಾದ Bindusara Maurya ಸಾಮ್ರಾಜ್ಯದ ಚಕ್ರವರ್ತಿ ಆದನು. ಬಿಂದುಸಾರನು ಕೂಡ ಒಬ್ಬ ಅಪ್ರತಿಮ ವೀರ ಯೋಧನಾಗಿದ್ದ. ಈತನು ಕೂಡ Maurya ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಮುಂದೆ ಬಿಂದುಸಾರನ ಮಗನಾಗಿ Samrat Ashoka ನು ಜನನವಾಗುತ್ತದೆ. ಭಾರತ ಕಂಡ ಅತ್ಯಂತ ಶ್ರೇಷ್ಠ ಅರಸನೆಂದರೆ ಅದು Samrat Ashoka. ತನ್ನ ತಂದೆ ಮತ್ತು ತನ್ನ ತಾತನಿಗೆ ಗೆಲ್ಲಲಾಗದ ಕಳಿಂಗವನ್ನು ಅಶೋಕನು ಒಂದೇ ಯುದ್ಧದಲ್ಲಿ ಗೆಲ್ಲುತ್ತಾನೆ. ಈ ರೀತಿಯಾಗಿ Maurya ಸಾಮ್ರಾಜ್ಯವನ್ನು ಅಖಂಡ ಭಾರತ ತುಂಬ ಹರಡಿಸಿದ ಕೀರ್ತಿ ಅಶೋಕನಿಗೆ ಸಲ್ಲುತ್ತದೆ.
ಅಶೋಕನು ಭಾರತದಲ್ಲಿ ಅನೇಕ ಶಾಸನಗಳನ್ನು ಕೆತ್ತಿಸುತ್ತಾನೆ ಮತ್ತು ಅನೇಕ ಹಿಂದೂ ಮಂದಿರಗಳನ್ನು ಸ್ಥಾಪಿಸುತ್ತಾನೆ. ಮುಂದೆ ಅಶೋಕನ ಮರಣವಾಗುತ್ತದೆ. ಅಶೋಕನ ಆಡಳಿತ ನಂತರ ಬಂದ ಎಲ್ಲ ದೊರೆಗಳು ದುರ್ಬಲರಾಗಿದ್ದರು. ಮೌರ್ಯ ವಂಶದ ಕೊನೆಯ ಅರಸನೆಂದರೆ ಅದು ಬೃಹದ್ರಥ. ಈತನನ್ನು ಪುಷ್ಯಮಿತ್ರ ಶುಂಗನು ಕೊಲೆ ಮಾಡುತ್ತಾನೆ ಮತ್ತು ಶುಂಗ ವಂಶವನ್ನು ಸ್ಥಾಪಿಸುತ್ತಾನೆ. ಈ ರೀತಿಯಾಗಿ ಅಖಂಡ ಭಾರತವನ್ನೇ ಆಳಿದ Maurya Samrajyada ಅಂತ್ಯವಾಗುತ್ತದೆ. ನಂದರ ಧನಾನಂದನು ಮಾಡಿದ ಒಂದು ತಪ್ಪಿನಿಂದಾಗಿ ನಂದ ವಂಶವೇ ನಾಶವಾಗಿ Maurya Samrajyವು ಸ್ಥಾಪನೆಗೆ ಕಾರಣವಾಗುತ್ತದೆ. Maurya Samrajyada ಸ್ಥಾಪನೆಗೆ ಕಾರಣವಾದ ಪ್ರಮುಖ ವ್ಯಕ್ತಿ ಅಂದರೆ ಅದು ಆಚಾರ್ಯ ಚಾಣಕ್ಯ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.